ನೋಡಿ ಶೇಖ್ರೆ, ಅವ್ವನ ಕೂಟ ನಾನು ಮಾತಾಡೀನಿ. ನೀನು ಒಂದು 6 ತಿಂಗಳು ಅದೇನು ಕೆಲಸ ಪಲ್ಸ ಮಾಡ್ಕೊಂಡು ಕೈಲಿ ಹಸಿ ದುಡ್ಡು ಮಾಡ್ಕೊಂಡು ಬರೋಗು, ಮನೆಗೇನೆ ಕಟ್ಬಿಟ್ಟು ಆಮೇಲೆ ಬೇಕಾದ್ರೆ ಮದುವೆ ಮಾಡ್ಕೊಟ್ಟವು. ಸರಿ ಕಣ್ ಬಾಬಾ, ಬೇಕಾದ್ರೆ 6 ತಿಂಗಳಲ್ದಾರೆ 10 ವರ್ಷ ಕಾಯ್ತೀನಿ ನಾನು ಯಶೋದನ್ಗೋಸ್ಕರ. ಸರಿಯಾ? ನನಗೆ ಯಶೋದನ್ ಮದುವೆ ಮಾಡ್ಕೊಡ್ಬೇಕು ಅಷ್ಟೇ ನನಗೆ ಬೇಕಾಗಿರೋದು. ನನಗೆ ಎಷ್ಟು ವರ್ಷ ಬೇಕಾದ್ರೆ ಕಾಯ್ತೀನಿ, ಏನು ಬೇಕಾದ್ರೆ ಕೆಲಸ ಮಾಡ್ತೀನಿ ನಾನು ಯಶೋದಿಗೋಸ್ಕರ. ಸರಿ, ಕೆಲಸ ಮಾಡಿಬಿಟ್ಟು ಒಂದು 6 ತಿಂಗಳು ವರ್ಷ ಸಂಪಾದನೆ ಮಾಡ್ಕೊಂಡು ಮನೆ ಕಟ್ಬಿಟ್ಟೆ ಮದುವೆ ಆಯ್ತೀನಿ. ಸರಿಯಾ ಬಾಬಾ? ಹ್ಞೂ ಸರಿ ಸರಿ, ಹೋಗು ಮತ್ತೆ ಮೈಸೂರಿಗೆ.
ಆಮೇಲೆ ಮಧ್ಯದಲ್ಲಿ ಗಿದ್ದದಲ್ಲಿ ಬರಂಗಿಲ್ಲ ಹೇಳ್ಬಿಡು ಮಗ ಲಸುಬ. ಹೇಳ, ಆಮೇಲೆ ಮದ್ಗಿದ್ದದಲ್ಲಿ ಬಂದ್ರು ನಮಗೆ ಸುಮ್ಮನೆ ಆಮೇಲೆ ಹಂಗೆ ಹಂಗೆ ಏನಂಗಿಲ್ಲ, ನಾವು ಬರೀ ಕೈಲಿ ಬಂದು ನಾವು ಮಾಡ್ಕೊಡಕ್ಕೂ ಇಲ್ಲ ಅಂತ ಹೇಳ್ಬಿಡು.
ಇಲ್ಲ ಕದ್ ಬಿಡಿ ಬಾಬಾ, ಬರೀ ಕೈಲಿ ನಾನು ಬರೋಕಿಲ್ಲ, ನಾನು ಸಂಪಾದನೆ ಮಾಡ್ಕೊಂಡೇ ಬರೋದು. ಬಂದು ಮನೆ ಕಟ್ಬಿಟ್ಟು ನಾನು ಯಶೋದಿ ಮದುವೆ ಆಯ್ತೀನಿ. ಯಶೋದಿಯ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ನೀವೇನು ಯತ್ನೆ ಮಾಡಬೇಡಿ. ಕೆಲಸದವ್ರಿಗೆ ಕೊಟ್ಟಿದ್ರೆ ನನ್ನ ಮಗಳು ಚೆನ್ನಾಗಿ ನೋಡ್ಕೊಳ್ಳೋರೇನೋ ಅಂತ ನಿಮ್ಮ ಮನ್ಸಲ್ಲಿ ಬೇಡ, ಅದಕ್ಕಿಂತ ಚೆನ್ನಾಗಿ ನೋಡ್ಕೊತೀನಿ. ನನಗೆ ಮದುವೆ ಮಾಡ್ಕೊಡಕ್ಕೆ ಮಾತ್ರ ನೀವು ಒಪ್ಕೋಬೇಕಷ್ಟೇ. ಅತ್ತೆ, ನಿಮ್ದು ಅಮ್ಮಾಯಿ ಕನತೆ, ನಾನು ಸುಳ್ಳು ಹೇಳಿರೋ ತಪ್ಪಾಯಿತು ಗೌರ್ಮೆಂಟ್ ಕೆಲಸ ಅಂತ. ಗೌರ್ಮೆಂಟ್ ಕೆಲಸದವ್ರಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಕನತೆ, ನಿಮ್ದು ಅಮ್ಮಾಯಿ ಕನತೆ, ಒಪ್ಕತೆ.
ಆಯ್ತು, ಒಪ್ಕೊತೀನಿ. ನೋಡು, 6 ತಿಂಗಳೇ ಅಲ್ಲಿ ವರ್ಷನೇ ಅಲ್ಲಿ ನೀನು ಮನೆ ಕಟ್ಟಷ್ಟು ದುಡ್ಡು ಸಂಪಾದನೆ ಮಾಡ್ಕೊಂಡೆ ಊರೊಳಗೆ ಬರ್ಬೇಕು. ಅಲ್ಲಿ ಗಂಟೆ ತಿರ್ಗಿ ನೋಡಕ್ಕಿಲ್ಲ ಅಂದ್ಬಿಟ್ಟು ನನಗೆ ಆಣೆ ಮಾಡಿ ನೀನು.
ಅದೇ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ನಾನು ದುಡ್ಡು ಸಂಪಾದನೆ ಮಾಡೇ ಮಾಡ್ತೀನಿ, ಮನೆಗೆ ಕಟ್ಟೆ ಕಟ್ತೀನಿ, ಮನೆ ಕಟ್ಬಿಟ್ಟು ನಾನು ಮದುವೆ ಮಾಡ್ಕೊತೀನಿ. ಸರಿ ಅತ್ತೆ?
ಸರಿ ಮತ್ತೆ ಹೊರಡು ಈಗ, ನೀನು ಬರ್ಬೇಡ ಇಲ್ಲಿಗೆ, ಮನೆ ಸಂಪಾದನೆ ಮಾಡಗಟ್ಟವ, ಅಲ್ಲೇ ಇರು ಮೈಸೂರಲ್ಲಿ.
ಸರಿ ಕಣತೆ, ಆಯಿತು. ಹ್ಞೂ, ಯಶೋದಿ ಮಾತಾಡ್ಸ್ಕೊ ಹೋಯ್ತೀನಿ.
ನೋಡು, ಮಾತಾಡ್ಸೋದು ಗೀತಾಡ್ಸೋದು ಎಲ್ಲ ಬೇಡ ನನಗೆ ಹೇಳ್ತಂತ ನಿನ್ಗೆ ಅರ್ಥ ಆಯ್ತಲ್ಲ ನಿನಗೆ? ಬೇಡ ಅಂದ್ಮೇಲೆ ಬೇಡ. ಈಗ ನಾನು ಮಾಡ್ಕೊಡ್ತೀನಿ ಅಂತ ತಾನೆ, ಹೋಗು ಮರ್ಬೋದಿಂದ. ಇನ್ನು 6 ತಿಂಗಳಾದ್ರೂ ವರ್ಷ ಆದ್ರೂ ದುಡ್ಡು ಸಂಪಾದನೆ ಮಾಡ್ಕೊಂಡು ನೀನು ಬರಬೇಕು. ಯಸೋದಿ ನೋಡಂಗಾಗದೆ ಹಂಗಾಗದೆ ಹಿಂಗದೆ ಆಗದೆ ಅನ್ಕೊಂಡು ನೀನು ಬಂದಿ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ.
ಸರಿ ಆಯಿತು ಬಿಡತ್ತೆ. ಓ ಪಾಪ ತಗೆ ಮಾಡ್ಕೊಟ್ಟಿರ ಆಗೋದು ಕಣವ, ನೋಡಿದ್ರು ಅಟ್ಟು ಇರ್ತದೆ ಅವನ್ನ.
ಸುಮ್ ಕುತ್ಕಲ್ಲ, ಇಂಥ ಬಿಕಾರಿಗಳಿಗೆಲ್ಲ ಮಾಡ್ಬಿಟ್ಟು ಕಣ್ಣಲ್ಲಿ ನೋಡಿಲ್ಲ ಆಮೇಲೆ ನನ್ನ ಮಗಳನ್ನ. ನನ್ನ ಮಗಳು ಮಹಾರಾಣಿ ಆಗವಳೆ ಅಂತಲ್ಲಿ ತಗೊಂಡೋಗ್ಬಿಟ್ಟು ಇಂಥ ನನ್ನ ಮಗನಿಗೆ ಮಾಡ್ಬಿಟ್ಟು ಆಮೇಲೆ ಕೈ ಬಾಯಿ ಕುತ್ಕೊಂಡು ಬಾಯಿ ಬಿಡ್ಕೋಬೇಕಾಯ್ತದೆ. ಹುಷಾರು ತಿಳ್ಕೊಬಿಡು, ಯಾವುದೇ ಕಾರಣಕ್ಕೂ ಬೇಡ ಮಗ. ಬರಕ್ಕೆ ಹೇಳು ನಾಳೆಗೆ ಏನಾದ್ರು ಅನೆ ಕೊಪ್ಲರು.
ವಾನ್ಯ ಕೊಪ್ಲರು ಯಾಕೋ ಒಪ್ತಾ ಇಲ್ಲ ಕಣವ, ಅವರೆಲ್ಲೋ ಬೇರೆ ಕಡೆ ನೋಡ್ಕೊಂಡ್ರಂತೆ. ಅವತ್ತಿಂದನೂ ಹೇಳಿ ಹೇಳಿ ಕಳಿಸ್ತಿದ್ರಲ್ಲ, ನಾವು ಬೇಡ ಅಂದ್ವಲ್ಲ, ಅದಕ್ಕೆ ಬೇರೆ ಕಡೆ ನೋಡ್ಕೊಂಡ್ರಂತೆ.
ಮತ್ತೆ ಇನ್ನೇನು ಮಾಡತ್ಲ?
ಸಾವಿತ್ರಕ್ಕನ ಗಂಡ ಅದೆಲ್ಲೋ ಒಂದು ಇದನ್ನ ಒಂದು ಗಂಡು ಒಂದು ಗಂಡದೆ, ಅವ್ರಿಗೂ ಅವ್ವ ಅಪ್ಪ ಇಲ್ವಂತೆ, ಚಿಕ್ಕ ವಯಸ್ಸಿಗೆ ತೀರೋಗಿರೋದಂತೆ. ಅದೇನೋ ಅವರು ದೊಡ್ಡವನು ದೊಡ್ಡಪ್ಪನು ಸಾಕಿರೋದಂತೆ ಆಗ್ಲಿಂದನೂ. ಅವರು ನೋಡಕ್ಕೆ ಬರ್ತಾರೆ ಅಂತ ಅಂತವ್ರೆ, ಹೆಂಗೆ ಮಾಡೋದು?
ಸರಿ ಹಾಕು, ಬರ್ಲಿ ಬಿಡು, ಬರ್ಲಿ ಬಿಡ್ಲ, ಬಂದು ನೋಡ್ಕೊಂಡು ಹೋಗ್ಲಂತೆ. ಹೆಂಗೆ ಅಂತ ಆಸ್ತಿ ಪಾಸ್ತಿ.
ಹುಡುಗ ಭಾಳ ಒಳ್ಳೆನಂತೆ ಮಾತ್ರ, ಒಳ್ಳೆ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಕಾಸು ಮಡಿಕೊಂಡು ಚೆನ್ನಾಗಿ ಇದು ಮಾಡ್ತಿದ್ದಾನಂತೆ. ಏನಿಲ್ಲ, ಎಲ್ಲ ಅನುಕೂಲವಾಸ್ತಾಗೆ ಇದ್ದಾರಂತೆ, ಏನೂ ತೊಂದರೆ ಇಲ್ವಂತೆ, ಒಟ್ಟಿಗೆ ಅವ್ವ ಅಪ್ಪ ಇಲ್ವಂತೆ.
ಅಯ್ಯೋ, ಇಲ್ದಾರ ಇರ್ತಾರ ಅತ್ತೆ ಮಾವನ ಕಟ್ಟ ಯಾರು ತಡ್ತಾರು? ಬೇಡಕತ್ತೆ ಮಗ. ಮತ್ತೆ ಹಂಗೆ ಗೋವಿಂದಣ್ಣನ ಕೇಳ್ತೀನಿ ತಾಡ್ ನಾನೇ, ಕೇಳ್ಬಿಟ್ಟು ಕರ್ಸಡ ಮತ್ತೆ ಅಂತೀನಿ, ಮಾಡಿ ಕಳಿಸ್ಬಿಡದ. ಇವನ್ ಬರೋದಕ್ಕೆ ಹೆಂಗಾರು ಮಾಡಿ ಮದುವೆ ಆಗ್ಬಿಡ್ಬೇಕಲ್ಲ ಮಗ.
ಹ್ಞೂ, ಇನ್ನೇನು ಬಂದನು ಬಿಡು, ಇನ್ನು ಈಗಲೇ ಬರೋಕಿಲ್ಲ ಕತೆ, ಅಷ್ಟೊತ್ತಿಗೆ ಬರೋದಕ್ಕೆ ತಾಗ ಮುಗ್ಸದ. ಮಾಡಿದ್ರು ಆಗೋದು ಇವನಿಗೆ ಏನಿಲ್ಲ, ಚೆನ್ನಾಗಿ ನೋಡ್ಕೊಳ್ಳೋನು. ನೀನು ಬೇಡ ಅಂತೀಯಲ್ಲ, ಯಾತ್ಕುವೆ ಯಾತ್ಕುವೆ ಹಾಕೊಡ್ತಾ ನೀನು.
ಬೇಡ ಬೇಡ ಬೇಡ, ನನ್ನ ಮಗಳನ್ನ ಇಂಥ ಗತ್ಕಟ್ ಮನೆಗೆ ಮಾಡ್ಬಿಟ್ಟು ಆಮೇಲೆ ಬಾಯ್ ಬಿಡ್ಕೊಂಡು ಕೂತ್ಕೊಂಡು ನ್ಯಾಯವಾಗ ಒಂದು ಮನಿಲ್ಲ, ಒಂದು ಬದುಕಿಲ್ಲ, ಒಂದು ಬಾಳಿಲ್ಲ, ಏನು ಒಂದು ಬಾಳಿಲ್ಲ, ಅಚ್ಚುಕಟ್ಟಾಗಿ ಏನೂ ಇಲ್ಲ, ಏನು ಇಲ್ಲ ತಕ್ಕ ಮಾಡಿಯಾ? ಅಲ್ಲಿ ಎಷ್ಟು ಎಕರೆ ಇದಾವಂತೆ?
ಒಂದು 7-8 ಎಕರೆ ಇದ್ದಾವಂತೆ ಕಣವ, ಜೋರಾಗೆ ಇದ್ದಾರಂತೆ, ತೊಟ್ಟಿ ಅಟ್ಟಿ ಇದ್ದದಂತೆ. ಚೆನ್ನಾಗಿ ಹುಡುಗ ಮಾತ್ರ ಭಾಳ ಒಳ್ಳೇದಂತೆ. ಒಂದು ಯಾವುದೇ ಹ್ಯಾಬಿಟು ಇಲ್ವಂತೆ, ಒಳ್ಳೆ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿದ್ದಾನಂತೆ.
ಸರಿ ಸರಿ ಬಿಡು, ಮತ್ತೆ ಅಲ್ಲಿಗೆ ಮಾಡೋಕ್ಕಾಯ್ತದೆ. ಬರಕ್ಕೆ ಕೇಳ್ಬೇಕಾಯ್ತು. ನಾನೇ ಬರಕ್ಕೆ ಕೇಳ್ತೀನಿ ಬಿಡು. ಸಾವಿತ್ರಕ್ಕಮ್ಮಂತ ಕೊಟ್ಟು ಬರ್ತೀನಿ. ಬರಕ್ಕೆ ಹೇಳ್ತೀನಿ.
ಹ್ಞೂ ಸರಿ, ಹಂಗೆ ಮಾಡು.
ಸರಿ ಸರಿ ಕಲ ಮಗ, ಸಾವಿತ್ರಕ್ಕಮ್ಮಂತ ಕೊಟ್ಟು ಬರ್ತೀನಿ ಮತ್ತೆ ತಡೀಲಿ.
ಓಟ್ ಬರೋಗು, ಆಯಿತು.
ಏನವ ಅವನು ಮಗನು ಏನು ಮಾತಾಡ್ತಾ ಕುತ್ಕೊಬಿಟ್ರೆ? ಬಾ ಸಾಯ್ತ್ರಕ ಬಾ, ನೀನೇ ಮನೆ ಅನ್ಸ್ಕೊತಿದ್ದಕತೆ. ಯಾಕೊಂಥರ ಇದ್ದೀರಲ್ಲ? ಅಯ್ಯೋ ಏನಿಲ್ಲ ಕನಕ, ಯಾಕೋ ತಲೆ ನೋಯ್ತದೆ. ಅದೇ ಕನಕ, ಗೋವಿಂದಣ್ಣ ನೆನದಿಸ್ಲುವೆ ತಂಗಿ ಮನೆಗೆ ಅಂತ ಹೋಗಿತ್ತು. ಅಲ್ಲಿ ಒಂದು ಐದೈತದಂತೆ ಗಂಡ ಐತೆ, ಮದುವೆ ಮಗ ಮದುವೆ ಗಂಡು. ಅವನೇನೋ ಒಂದು ಯಾ ನಿಮ್ಮ ಕಡೆಗೆ ಒಂದು ಎಣ್ಣೆ ತೋರಾಕಿ ಅಂತವ್ರೆ. ಅದಕ್ಕೆ ನಿಮ್ಮ ಗೋವಿಂದಣ್ಣ ಯಾಸದಿಯ ಮಾಡಾರ ಕಣೆ ಏನೋ ಕಣೆ, ಸುಬ್ಬನ್ಗೆ ಹೇಳ್ದೆ, ಸುಬ್ಬ ಏನು ಏನಿಲ್ವಲ್ಲ ಅಂತ ಅಂತು. ಅಯ್ಯೋ ನಾನೇ ಈಗ ಅಲ್ಲಿಗೆ ಬರೋದ ನಿಂತಕ್ಕೆ ಅಂತಿದ್ದೆ. ಮೊದಲು ಅನೆ ಕೊಪ್ಪಳಲ್ಲಿ ಯಾಕ ನಿನ್ಗೆ ಹೇಳಿದ್ನಲ್ಲ ನಾನು, ಅನೆ ಕೊಪ್ಪಳಲ್ಲಿ ಕೇಳ್ತಾವ್ರೆ ಅಂತ. ಅವ್ರು ಯಾಕೋ ಕಣೆ ಹಿಂದೇಟ್ ಹಾಕ್ಬಿಟ್ರು ಕನಕ, ಅದೆಲ್ಲ ಅತ್ತಾಗೆ ನೋಡ್ಕೊಂಡ್ರಂತೆ. ಅದಕ್ಕೆ ಈಗ ತಾನೇ ಸುಬ್ಬ ಅದೇ ಸುದ್ದಿ ಮಾತಾಡ್ತಿದ್ದ.
ಮರ ಪರವಾಗಿಲ್ವಮ್ಮ ಗಂಡು?
ಅಯ್ಯೋ ಅಪ್ಪ, ಗಂಡು ಒಳ್ಳೆನೆಯ. ನಮ್ಮ ನಾದ್ನಿ ಮನೆ ಪಕ್ಕದಲ್ಲೇ ಇರೋದು. ಚಿಕ್ಕ ವಯಸ್ಸಿಗೆ ಅವ್ರ ಅವ್ವ ಅಪ್ಪ ಸತ್ತೋಗ್ಬಿಟ್ಟವ್ರಿ ಅಪ್ಪ. ಅದೇನೋ ಅದೇನೋ ಗಾಡಿ ಮುಗ್ಸ್ಕೊಂಡು ಯಾತ್ಕೋ ಏನೋ ಆಗಿ ಸತ್ತೋದ್ರು ಅವ್ವ ಅಪ್ಪ. ಈ ಒಯ್ದ ಒಂದು ಅದನ್ನ ದೊಡ್ಡವನು ದೊಡ್ಡಪ್ಪನುವೆ ಸಾಕೊಂಡು ಸಲ್ಕೊಂಡು ಹೆಂಗೋ ಜೊತೆಲಿ ಇದ್ರಲ್ಲಿ ತೊಟ್ಟಿ ಹಟ್ಟಿ ಒಂದು ಸೈಡಲ್ಲಿ ಅವ್ರವ್ರೆ, ಒಂದು ಸೈಡಲ್ಲಿ ಇವರಿದ್ರು. ಏನೋ ಅಕ್ಕಿ ಗಿಕ್ಕಿ ಹಾಕೊಂಡಾಗ ಸಾರ್ಗಿರ್ ಕೊಟ್ಕೊಂಡವಮ್ಮ ಯಾಕೋ ಇರ್ಸ್ಕೊಂಡು ಅವ್ರೇಪ್ಪ. ಹುಡುಗ ಮಾತ್ರ ಏನೂ ಇಲ್ಲ, ಒಳ್ಳೆ ಹುಡುಗ. ನೋಡಕ್ಕೆ ಒಂಚೂರು ಲಯಕಾಗ ಅವನೇ, ಪರವಾಗಿಲ್ಲ, ಜೋಡಿ ಆಯ್ತದೆ ಸದಿಗೂ ಅವನಿಗೆ. ಯಾಸೋದಿಯಪ್ಪ ಆರ್ಕೋದಳಲ್ಲ ಮುರ್ಕ್ ಬಂದಳಲ್ಲ. ನಮ್ಮ ಕಣ್ಮಟ್ಟಿಗೆ ಪಾಪ ಹೊಸ್ಲು ದಾಟಿ ಈಚೆ ಬರೋಕಿಲ್ವಲ್ಲ. ಇಂತ ಹೆಣ್ಮಕ್ಳನ್ನಾರು ತೋರಕ್ಕೂ ಅಚ್ಚುಕಟ್ಟಾಗಿರ್ತಾಳೆ ಅಂತ ಕಣಪ್ಪ. ಅಚ್ಚುಕಟ್ಟಾಗಿರ್ಲಿ ಅವಳುವೆ. ಅತ್ತೆ ಮಾವ ಯಾರು ಇಲ್ವಂತೆ. ಅದನ್ನೇ ಒಂಚೂರ ಹಿಂದೇಟ ಹಾಕ್ತಿದ್ರು ಗೋವಿಂದಣ್ಣ. ಅತ್ತೆ ಮಾವ ಇಲ್ಲ, ಏನೋ ಕಷ್ಟ ಸುಖಕ್ಕೆ ಹೆಂಗ್ ಮಾಡದ ಮೀ ಮಾಡದ ಕಣೆ ಏನೋ ಕಣೆ ಅಂತ. ಅತ್ತೆ ಮಾವ ಏನ್ ಮಾಡಕ್ಕೆ ತಲೆ ತಿನ್ನಕ ಬೇಡ ಬಿಡು. ಅತ್ತೆ ಮಾವ ಇಲ್ದಾರನಕ ಬೇಡ ಬೇಡ, ನನ್ನ ಮಗಳು ನೆಮ್ಮದಿಯಾಗಿರ್ಬೇಕು. ಅತ್ತೆ ಮಾವ ಯಾರು ಇರೋದು ಬೇಡ. ಹ್ಞೂ ಸರಿ ಕಣಕ ಹಂಗಾರೆ ಮತ್ತೆ ಬರಕ್ಕೆ ಹೇಳವ? ಹ್ಞೂ ಬರಕ್ಕೆ ಹೇಳಕ. ಅವ್ರುವೇ ಒಳ್ಳೆ ಎಣ್ಣೆ ತೋರಾಕಿ ಅಂತ ಅಂತು ಅಂತಂತೆ ಗೋವಿಂದಣ್ಣಗೆ. ಗೋವಿಂದಣ್ಣ ನಮ್ಮೂರಲ್ಲಿ ಅಂತ ಎಣ್ಣೆ ಎಲ್ಲಿ ಸಿಕ್ಕದು? ನಿಂಗಮ್ಮನ ಮಗಳು ಬಿಟ್ರೆ ಇನ್ಯಾರು ಅಂತಾರಿದ್ದಾರು? ಹೊಸ್ಲು ದಾಟಿ ಈಚೆಗೆ ಬರೋಕಿಲ್ಲ. ತೋರಿದ್ರು ಅತ್ತೆ ಮಕ್ಕಳು ತೋರ್ಬೇಕು ಕಣಮ್ಮಿ, ತೋರೋ ತಕ್ಕನಾಗೂ ಒಂದು ಒಳ್ಳೆ ಹೆಸರು ಬರ್ತದೆ ಅಂತ ಅನ್ಕೊಂಡು ಅದನ್ನೇ ಮಾತಾಡ್ಕೊಂಡು ಕೂತಿರು ಸುಮಾರು ಗಂಟೆ. ಅದಕ್ಕೆ ಹೋಗೋನ್ ಮಾತು ಕೇಳ್ಕೊಬಂದ್ಬಿಡ್ತೀನಿ ತಡೀರಿ ಮತ್ತೆ ಅಂದ್ಬಿಟ್ಟು ಬಂದೆ ಕನಕ. ನೀನೇನಾರು ಬರ ಕೇಳಿ ಅಂದ್ರೆ ಬರ ಕೇಳ್ತೀವಿ ಬಾ. ಏನು ಮಾತಾಡ್ತಾನೆ ಇಲ್ವಲ್ಲಪ್ಪ.
ಓ ಏನು ಮಾತಾಡೋಣ ಸಾವಿತ್ರಮ್ಮ, ನಿಮ್ಗೆ ಗೊತ್ತಿಲ್ವಾ ಅದೇನು ನೋಡಿ.
ಹಂಗಲ್ಲ ಕಣಪ್ಪ, ಹಂಗಂದ್ರೆ ಅದ ಎಲ್ಲ ಕೆಂಪಿ.
ಅವಳೆಲ್ಲಿ ಬಂದಿದ್ದಾಳು? ಆಲೆ ಹೋಗಿ ಎಷ್ಟು ದಿವಸ ಆಯ್ತು ನೋಡು, ತಿರುಗಿ ನೋಡಿಲ್ವಲ್ಲ ಕೆಮ್ಮ ಸಾವಿತ್ರಮ್ಮ. ಮಾತಾಡ್ರು ಮಾತಾಡಿದ್ರು ಅಂತಾರಲ್ಲ. ಇವಳು ಹೋಗೋಗಂಗೆ ಅಪ್ಪನ ಮನೆ ಅಪ್ಪನ ಮನೆ ಕೂತ್ಕೊಬಿಟ್ರೆ ಅವ್ರ ಹಬ್ಬಡೇದ ಬಂದು ಕರ್ಕೊಬಂದಲ್ಲ, ದರ್ದ್ರ ಬಡೇದ ಕರ್ಕೊಬಂದು ಬಿಡ್ಬೇಕು ಅಂತ ಜ್ಞಾನಿಲ್ವಾ?
ಅಲ್ಲ ಕಣ್ ಮಗ, ಮಾಡ್ಬಾ ಹಂಗ್ವಾ. ಅದೇನೋ ಅಂತಿದ್ರಂತೆ, ಹಂಗ ಆಯ್ತು ಕತೆ ಕತೆ. ಅಲ್ಲ ಮೇಲ್ ಬಿದ್ದಿ ಅವರೇ ಬಂತಾರ, ಅವರೇ ಬಂದಾರಪ್ಪ. ಈಗ ನಾವೇ ಅಲ್ಲಿ, ನಮ್ಮ ಮಕ್ಕಳನ್ನೇ ಅಲ್ಲಿ, ಈಗ ನಮ್ಮ ಅಕ್ಕನೇ ಅಲ್ಲಿ, ನಮ್ಮ ಅಕ್ಕನು ಹಿಂಗೆ ನಿಮ್ಮ ಗೋವಿಂದಣ್ಣವೇ ತಗೊಂಡೋಗಿ ಊಟಕ್ಕೆ ಬಂದ್ಬಿಡದ. ನಾನು ಹೆಂಗೆ ಇಲ್ಲ ಕರೀದಾನೆ ಹೆಂಗೆ ಬರೋಣ ಅನ್ಕೊಂಡು ನಾನು ತಿಂಗ್ಳುಗಟ್ಟಲೆ ಅಲ್ಲೇ ಇರೋನು. ಅಯ್ಯೋ ಏನು ಉಣ್ಣಕ್ಕಿಲ್ವ ತಿನ್ನಕ್ಕಿಲ್ವಾ, ಉಣ್ಕೊಂಡಿರವ ನೋಡು ಹೋಗು ಅಂತ ಕರ್ಕೊಂಡು ಏನೋ ಕರ್ಕೊಂಡೋಗ್ಬಿಟ್ರೆ ಏನೋ ತಿನ್ನಕ್ಕೆ ಗತಿ ತಿತ್ತಿಲ್ವೇನೋ ಅಪ್ಪನ ಮನೇಲಿ, ಅದಕ್ಕೆ ಕರ್ಕೊಬಂದ್ಬಿಟ್ರು ಅಂತ ಮಾತಾಯ್ತವೆ ಅಂದ್ಬಿಟ್ಟು ಯಾರೋ ಕರ್ಕೊಬರಕ್ಕೆ ಒಪ್ಪಕ್ಕಿಲ್ಲ ಕತೆ. ಹೋಗಿ ಕರ್ಕೊಬರೋಗು. ಹಂಗ ಆಡ್ಕೊಂಡು ಕೂತ್ಕೊಂಡ್ರೆ ಅದಪ್ಪ ನೀನು ನೋಡು. ಈಗ ಗಂಡು ಪಂಡು ಬರ್ತದೆ ಹೋಯ್ತದೆ, ನಿಮ್ಮ ಸೊಸೆ ಇಲ್ಲ ಅದು ಇದು ಅಂತ ಮಾತುಕತೆ ಬಂದಾಗ ಏನಂತ ಅಂದಿರಿ? ಇಲ್ಲ ಮುನ್ಸ್ಕೊಡ್ಕೊ ಹೋಗಳೆ ಅಂತ ಅಂದಿರ?
ಹೋಗ್ಬೇಕಾದ್ರೆ ಚೆನ್ನಾಗಿ ಹೋಯ್ತಾಳೆ ಕಣಮ್ಮ, ಬರೋದಕ್ಕೆ ಏನಮ್ಮ ರೋಗ ಬರೋದು?
ಏನು ರೋಗ ಬಂದದು?
ಅಯ್ಯೋ ಅಕ್ಕ, ಥೂ, ಚಂಗ್ಲು ಹುಟ್ಟು ಚಂಗ್ಲು ಮುಡಕತ್ತ ಹಾಕು, ಹುಟ್ಟು ಚಂಗ್ಲು ಮುಡಕ ತಿರಿಕಂದು ತಿನ್ನಕ್ಕಿದ್ಬಿಟ್ರೆ ಅಕ್ಕ ಅವಳಿಗೆ ಯಾವ ಗಂಡು ಬೇಕಾಗಿಲ್ಲ, ಯಾವ ಅತ್ತು ಬೇಕಾಗಿಲ್ಲ, ಯಾವ ಮನೂ ಬೇಕಾಗಿಲ್ಲ, ಮಠ ಬೇಕಾಗಿಲ್ಲ ಕನಕ. ಈಗ ನನ್ನ ಆದ್ನಿ ಮದುವೆ ಆಗಿಲ್ಲ, ಮನೇಲಿ ಅವಳೆ ಒಬ್ಳೆಯ ನಾನು ಇರಬೇಕು. ಅವಳ ಆತ್ಮದಲ್ಲಿ ಹುಟ್ಟಕ್ಕಿಲ್ಲ ಕನಕ ಅವೆಲ್ಲವ. ಅವಳೇನಾರ ಅಪ್ಪ ತತ್ತಿರ್ತಾನೆ, ಬಾಡು ಬಳ್ಳೆ ಅನ್ಕೊಂಡು ಮೀನು ಅದು ಇದು ಅಂತ ತತ್ತಿರ್ತಾನೆ ಅವನು ಬರ್ಗಟನಾಗೆ. ಇವಳು ತಿನ್ಕೊಂಡ್ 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 ಕೂತ್ಕೊಂಡ್ರೆ ಇಲ್ಲಿ ಯಾರು ನೋಡ ನಮ್ಮನೆ ಬಂಗ್ವೆ. ಈ ಬಾವುಟಕ್ಕೆ ಮದುವೆ ಮಾಡ್ತಾರೆ ಐತಿತ್ತು ಅವನಿಗೆ ಹೇಳು ನೀನೇ ಮತ್ತೆ. ಇವಳು ಇವನಿಲ್ಲಿ ಅವಳು ಅಲ್ಲಿರೋದಕ್ಕೆ ಮದುವೆ ಬೇರೆ ಮಾಡ್ದವ್ರೆ ಅಂತಿತ್ತಕ್ಕ ಸೈತ್ರಕ್ಕ. ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಹೋಗಿ ಕರ್ಕ ಬರೋಗ್ರಕ್ಕ. ಕತೆ ಅವಳೆ ಬಂದಳಕ್ಕ, ಹೇಳ್ತಿರಲ್ಲ ನೀವು, ಮೇಲ್ ಬಿದ್ದೆ ಅವಳೆ ಬಂದಳ. ಹೋಗಿ ಹೋಗಿ ಬರ್ನೆ ಕರ್ಕೊಂಡು ಅದೇನು ಬರೋಗ್ರಕ್ಕ, ತಲೆಗೆಡ್ಸ್ಕೊಬೇಡ. ಅವಳು ಬರ್ದವ್ರೆ ಆಳ್ ಬಿದ್ದೋಲಿ ಅಕ್ಕ, ಇವ್ರನ್ನ ಗಂಡವರ ಬರಕ್ಕೆ ಕೇಳು ಮತ್ತೆ. ಪರ್ವ ದಿವಸ ಬಂದು ನೋಡ್ಕೊಂಡು ಹೋಗ್ಲಿ. ಸರಿ ಕನಕ, ಆಯ್ತು, ಬರಕ್ಕೆ ಹೇಳ್ತೀನಿ. ಸರಿ ಕನಕ, ಗೋವಿಂದನ ಅದೇ ಹಂಗಂತ ಹೇಳ್ ಕಳಿಸ್ತೀನಿ, ಭಾನುವಾರ ದಿವಸ ಬಂದು ನೋಡ್ಕೊಂಡು ಹೋಗ್ಲಿ. ಹಾಂ ಸರಿ ಕನಕ, ಆಯ್ತು, ಹಂಗೆ ಮಾಡು ಮತ್ತೆ.
ವ ಆಮೇಲೆ ಇವ ಅಮ್ಮವರೆಲ್ಲ ಚೆನ್ನಾಗಿ ಮಾತಾಡ್ಕೊ ಕತ್ತಾಡ್ಕೊಂಡು ಅವ್ರೆ ಅಂದ್ಬಿಟ್ಟು ಎಲ್ಲನೂ ಹೇಳ್ಗಿಡ್ಬಿಟ್ಟು ಒದ್ರುಬಿಟ್ಟು ಏನು ಹೇಳಕ್ಕೋಬೇಡ, ಏನು ಮಾತಾಡಕ್ಕೋಬೇಡ ನೀನು, ಗಪ್ ಚುಪ್ನೇ ಇರಬೇಕು.
ಓ ಆಯ್ತು ಹಾಕ್ಲ, ನಾನೇ ಕೇಳಕ್ ಹೋಗ, ನೀನು ಅಷ್ಟೇ ಯಾಕಲ್ಲ ಮಗ. ಇದನ್ನ ನನ್ನ ನಿನ್ನ ಮಧ್ಯದಲ್ಲಿ ಎರಡು ಮಧ್ಯದಲ್ಲಿ ಮಾತ್ರ ಇರ್ದಿ ಸರಿಯಾ? ಆಮೇಲೆ ಅದು ಇದು ಅನ್ಕೊಂಡು ನೀನು ಕುಡ್ದ್ಗಂತಲ್ಲ ಬೊಗ್ಳು ಬಿಟ್ಟಿ. ಆಮೇಲೆ ಅದ್ಯಾವ ಗಚ್ಚಾರ ಮೇಲೆ ಯಾವ ಮಾತು ಕತೆನೂ ಬರ್ಕೂಡ್ದು. ಇವತ್ತಿಗೆ ಮುಗ್ದೋಯ್ತು, ಸುದ್ದಿನೇ ಮಾತಾಡ್ಬಾರ್ದು. ಶೇಖರನ ಇದ್ದ ಅನ್ನೋದು ಗೊತ್ತಿರಬಾರ್ದು, ಸರಿಯಾ? ಆದಷ್ಟು ಬಿರ್ನೆಯ ಮದುವೆ ಮಾಡ್ಬಿಟ್ಟು ಕಳ್ಸೋದು ಕಲಿ ಅವಳನ್ನ. ಅವಳನ್ನ ಇಸ್ಕೊಂಡಷ್ಟು ನಮಗೆ ಕರ್ಮ. ಮೊದಲು ಹೋಗ್ಸು ತೊಡಗಲ್ ಮುಂಡೆಯ.
ಸರಿ ಬಿಡು, ಆಯಿತು.
ಸರಿ ಕಲ ಮಗ, ಆಯ್ತು, ಹೋಗೋದೇನು ನೋಡೋಗ ಮತ್ತೆ.
ಹ್ಞೂ ಸರಿ ಸರಿ ಆಯಿತು. ಹ್ಞೂ ಎಸದೇ ಹುಷಾರಾಗಿ ನೋಡ್ಕವ, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಳು.
ಏನು ಮಾಡ್ಕೊಂಡಳು ಓಲ? ಮಾಡ್ಕೊಂಡ್ರೆ ಇದ್ರ ಇರ್ತಾಳೆ, ಹೋದ್ರು ಹೋಯ್ತಾಳಂತೆ. ನಮ್ಮ ಮಾತು ಕೇಳಿ ನನ್ನ ಮೇಲೆ ಇನ್ಯಾಕ್ಲ ಅವಳು, ಇನ್ಯಾಕೆ?
ಸರಿ ಆಯಿತು, ತಡಿ ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.